This is the today's outfit. Wait. Hey guys, welcome back to my YouTube channel Ranjitha Santhosh vlogs. ಗಣೇಶನ ಎಲ್ಲರೂ ವಿಸರ್ಜನೆ ಮಾಡಿದ್ರ ಆದಷ್ಟು ಸೇಫಾಗಿ ವಿಸರ್ಜನೆ ಮಾಡಿ, ವಾಟರ್ ಪೊಲ್ಯೂಷನ್ ಎಲ್ಲ ಮಾಡಬೇಡಿ. ಆದಷ್ಟು ಡ್ರಮ್ಮಲ್ಲೇ. ನೀವ್ಯಾಕೆ ಕೆರೆಗೆ ಹೋಗ್ಬಿಟ್ರಿ ಅಂತ ಕೇಳಬೇಡಿ, ಸಾರಿ ಫಾರ್ that. ನಮಗೆ ಐಡಿಯಾನೇ ಇರಲಿಲ್ಲ ಅಷ್ಟು ದೊಡ್ಡ ಗಣಪತಿ ತೊಗೊಂಡು ಬರ್ತಾರೆ ಅಂತ. ಚಿಕ್ಕದಿದೆ ಡ್ರಮ್ಮಲ್ಲೇ ಬಿಡಬೇಕು ಅಂತ, ಡ್ರಮ್ಮಲ್ಲಿ ನೀರು ತುಂಬಿಸಿ ಬಿಡಬೇಕು ಅಂತಲೇ ಅಂದ್ಕೊಂಡಿದ್ವಿ. ಬಟ್ ಅದು ಸ್ವಲ್ಪ ದೊಡ್ಡದಿತ್ತು ಗಣಪತಿ, ಡ್ರಮ್ಮಲ್ಲಿ ಬಿಡೋಕ್ಕಾಗಲಿಲ್ಲ. ಹಂಗಾಗಿ ಕೆರೆಗೆ ತಗೊಂಡೋಗಿ ಬಿಡೋ ಅಂಥ ಅನಿವಾರ್ಯ ಬಂತು, ಬಿಟ್ಟಾಯಿತು. ಎಲ್ಲರೂ ಆದಷ್ಟು ಚಿಕ್ಕ ಚಿಕ್ಕ ಗಣಪತಿನೇ ಕೂರಿಸಿ ಡ್ರಮ್ಮಲ್ಲೇ ಬಿಡೋ ಅಂಥ ಕೆಲಸನ ಮಾಡಿ. ಯಾರು ಕೆರೆಗೆ ಹೋಗಿ ಬಿಡೋದು, ಮಕ್ಕಳನ್ನೆಲ್ಲ ಕರ್ಕೊಂಡೋಗೋದು ತುಂಬ ಇನ್ಸಿಡೆಂಟ್ ಆಗ್ತಾ ಇರುತ್ತೆ. ಗಣಪತಿ ಬಿಡೋಕ್ಕೋಗಿ ಕಾಲು ಜಾರಿ ಬೀಳೋ ಅಂಥದ್ದು, ಜೀವನೇ ಕಳ್ಕೊಂಡು ಬಿಟ್ಟಿದ್ದಾರೆ ತುಂಬ ಜನ. ಅದಕ್ಕೆ ತುಂಬ ಎಕ್ಸಾಂಪಲ್ಸು ಇದೆ. ಸೊ ಹಂಗಾಗಿ I am requesting all, ತುಂಬ ಸೇಫಾಗಿ ಬಿಡಿ. ದೊಡ್ಡೋರು ಯಾರಾದ್ರು ಇದ್ದರೆ, ಸ್ವಿಮ್ಮಿಂಗ್ ಬರೋರು ಇದ್ದರೆ ಮಾತ್ರ ಹೋಗಿ ಗಣಪತಿನ ಬಿಡೋ ಅಂಥ ಕೆಲಸ ಮಾಡಿ. ಇಲ್ಲ ಅಂದರೆ ನಿಮ್ಮ ನಿಮ್ಮ ಮನೆ ಹತ್ರನೇ ಒಂದು ದೊಡ್ಡದು ಪಾಂಡ್ ಏನಾದ್ರು ಇರುತ್ತಲ್ಲ, ಲೈಕ್ ನೀರೆಲ್ಲ ತುಂಬಿ ಇರುತ್ತಲ್ಲ, ಅಂಥ ಜಾಗದಲ್ಲಿ ಬಿಟ್ರೂ ಓಕೆ. ಸೊ ಮ್ಯಾಟ್ರಿಗೆ ಬರೋಣ. ಇವತ್ತು ನಾನು ನನ್ನ ಬ್ರೇಕ್ಫಾಸ್ಟ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ನನ್ನ ಮಗ ಸ್ಕೂಲಿಗೆ ಹೋದ, ಅವನಿಗೂ ಲಂಚಿಗೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಎಲ್ಲರೂ ಹೋದರು. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು, ಇನ್ನೂ ಆಗಿಲ್ಲ ನಂದು. ಮಾಡಿಬಿಟ್ಟು ಸ್ವಲ್ಪ ಆಚೆ ಹೋಗೋದಿದೆ, ಯಾಕೆ ಏನು ಎತ್ತ ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ಕ್ವಿಕ್ಕಾಗಿ ಹೋಟೆಲ್ ಸ್ಟೈಲಲ್ಲಿ ಮಾಡೋ ಅಂಥ ಟೊಮೊಟೊ ಬಾತ್ನ ರೆಸಿಪಿನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಟೊಮೆಟೊ ಬಾತ್ಗೆ ಏನೇನು ಬೇಕೋ ಎಲ್ಲ ಎತ್ತಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೂರು ದಪ್ಪದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ಮೂರು, ಒಂದು ಎರಡು ಅಥವಾ ಮೂರು ಒಂದು ಮೀಡಿಯಮ್ ಸೈಜು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ಪೈಸಸ್, ಇದಕ್ಕೆಲ್ಲ ಏನು ಹೇಳ್ತಾರೆ, ಮರಾಠಿ ಮೊಗ್ಗು, ಲವಂಗ, ಚಕ್ಕೆ, ಮೆಣಸು ಮತ್ತು ಜೀರಾ, ಕಸೂರಿ ಮೇಥಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಆಮೇಲೆ ಒಂದು ಚಿಕನ್ ಮಸಾಲ ಯಾವುದಾದ್ರೂ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ಆಪ್ಷನಲ್ ಅದು. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ತಗೊಂಡಿರ್ತೀರಲ್ವ, ಸೊ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಖಾರದ ಪುಡಿ ತೊಗೊಳ್ಳಿ. ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮತ್ತು ಸ್ವಲ್ಪ ಗೀ, ಒನ್ ಹಾಫ್ ಲೆಮನ್ ನಾನಿಷ್ಟು ಎತ್ತಿಟ್ಕೊಂಡಿದ್ದೀನಿ. ನಾನು ಅದನ್ನು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವಾಗ ಆ್ಯಡ್ ಮಾಡಬೇಕು ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾಯಿರಿ. ಫ್ರೆಂಡ್ಸ್, ನಾನಿಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಆದರೂ ಸರಿ, ಪಾತ್ರೆ ಆದರೂ ಸರಿ, ಯಾವುದ್ರಲ್ಲಾದರೂ ಮಾಡ್ಬೋದು. ನಾನು ಯೂಶ್ವಲಿ ಕುಕ್ಕರಲ್ಲೇ ಮಾಡೋದು. ಕುಕ್ಕರ್ಗೆ ಒಂದು ಹಾಫ್ ಬಾಯ್ಲಸ್ ಹಾಫ್ ಬೌಲಷ್ಟು ಆಯಿಲ್ನ ಹಾಕ್ಕೊತಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು, ಹಾಗಿದ್ರೇ ಮತ್ತು ಟೊಮೆಟೊ ಬಾತ್ ಚೆನ್ನಾಗಿ ಬರೋ ಅಂಥದ್ದು. ಇಲ್ಲಿ ಆಯಿಲ್ ಸ್ವಲ್ಪ ಕಾದ್ಮೇಲೆ ಏನು ತೊಗೊಂಡಿರ್ತೀವಿ ಸ್ಪೈಸಸ್ಸು ಅದನ್ನು ಹಾಕ್ಕೊಳ್ತಿದ್ದೀನಿ. ಆ ಸ್ಪೈಸಸ್ ನೀಟಾಗಿ ಅದ್ರದ್ದು ಸ್ಮೆಲ್ಲೆಲ್ಲ ಅರೋಮಾ ಎಲ್ಲ ರಿಲೀಸ್ ಆಗ್ತಾ ಆಗ್ತಾ ಅದು ಫ್ರೈ ಆಗಿ ಆದಮೇಲೆ ಹೆಚ್ಚಿಟ್ಕೊಂಡಂಥ ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಆನಿಯನ್ನು ಆನಿಯನ್ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ನು ಕಲರ್ ಚೇಂಜ್ ಆಗೋವರೆಗೂ ನಾವಿಲ್ಲಿ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಿಸ್ಕೊಳ್ಳೋಣ. ಬಿಸಿನೀರು ಯಾಕಪ್ಪ ಅಂತಂದರೆ ನಾವು ರೈಸ್ ನಾವೇನು ಮಸಾಲೆ ಐಟಮ್ಸ್ ಎಲ್ಲ ಏನು ಫ್ರೈ ಮಾಡ್ಕೊಳ್ತೀವಿ ಅದೆಲ್ಲ ಆಗೋವರೆಗೂ ಬಿಸಿನೀರು ಕಾಯ್ದರೆ ನಾವು ಬೆಳಗಿನ ಬ್ರೇಕ್ಫಾಸ್ಟ್ ಬೇಗ ಮಾಡ್ಬೋದು. ನಾವು ಮಸಾಲ ಫ್ರೈ ಆಗೋವರೆಗೂ ವೇಟ್ ಮಾಡಿ ಆಮೇಲೆ ನೀರು ಹಾಕಿ ಅದು ಕಾಯ್ದು ಬಿಸಿ ಆಗೋವರೆಗೂ ತುಂಬ ಲೇಟಾಗಿ ಹೋಗುತ್ತೆ ಅನ್ನೋರು ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಕೊಂಡು ಅದು ಅದ್ರ ಪಾಡಿಗೆ ಅದು ಬಿಸಿ ಆಗ್ತಾ ಇರುತ್ತೆ. ಇಲ್ಲಿ ಆನಿಯನ್ನು ಕಲರ್ ಚೇಂಜ್ ಆಗ್ತಾ ಆಗ್ತಾ ಸ್ವಲ್ಪ ಚೇಂಜ್ ಆದಮೇಲೆ ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಜೊತೆಗೆ ಟೊಮೆಟೊ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊನ ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ನಾನೇನು ಎತ್ತಿಟ್ಕೊಂಡಿದ್ದೆ ಚಿಕನ್ ಮಸಾಲೆ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಬೇಡ. ನಾನು ಸ್ವಲ್ಪ ಸ್ಪೈಸಿ ಆಗಿರಲಿ, ಟೇಸ್ಟ್ ಅದು ಕೊಡೋ ಟೇಸ್ಟು ಡಿಫ್ರೆಂಟಾಗಿರುತ್ತೆ, ನನ್ನ ಮಗನಿಗೂ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಯಾವುದಾದ್ರೂ ಒಂದು ಚಿಕನ್ ಮಸಾಲೆ ಏನಿದೆ ಅದನ್ನು ಒಂದು ಪ್ಯಾಕ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಖಾರ ನೋಡಿಕೊಂಡು ಅಚ್ಚ ಖಾರದ ಪುಡಿ ಒಂದು ಟೂ ಟೇಬಲ್ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಜೊತೆಗೆ ಸಾಂಬಾರು ಸೊಪ್ಪು ಮತ್ತು ಮಿಂಟ್ ಲೀವ್ಸ್ ಎರಡು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಈ ಕಡೆ ಈ ಕಡೆ ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ವಲ್ಲ ಅದು ಪೂರ್ತಿ ಕಾದಿದೆ. ಸೊ ಅದನ್ನು ಮಸಾಲೆನೂ ಫ್ರೈ ಆಗಿದೆ, ಈ ಕಡೆ ಕುಕ್ಕರಲ್ಲಿ ನೀರು ಕಾದಿದೆ. ನೀರನ್ನ ನಾವು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ಹಾಫ್ ಲೆಮನ್ನ ತೊಗೊಂಡಿದ್ದೀನಿ. ಲೆಮನ್ನ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ನೀರು ಮಳ್ಳೋ ಸ್ಟೇಜಿಗೆ ಬಂದಿದೆ, ಅಂದರೆ ಕುದಿಯೋ ಸ್ಟೇಜಿಗೆ ಬಂದಿದೆ. ಆವಾಗ ನಾನು ಆ ಟೈಮಲ್ಲಿ ಲೆಮನ್ನ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮರ್ತಿದ್ದೆ ನಾನು ಹೇಳೋದು, ಆಮೇಲೆ ನೆನಪಾಯಿತು, ಅದಕ್ಕೆ ನಾನು ಇವಾಗ ಹೇಳ್ತಾ ಇರೋದು. ಆಮೇಲೆ ಟೇಸ್ಟ್ ನೋಡಿಕೊಂಡು ನೀವು ಉಪ್ಪು ಖಾರ ಎಲ್ಲ ಈ ಟೈಮಲ್ಲಿ ನೀವು ಸರಿ ಮಾಡ್ಕೋಬೋದು. ಯಾವಾಗ ನೀರು ಕುದೀತಾ ಇರುತ್ತೆ ಆವಾಗ ಖಾರ ಹಾಕೋ ಉಪ್ಪು ಅಥವಾ ಹುಳಿ ಏನಾದರೂ ನೀವು ಸರಿ ಮಾಡ್ಕೊಬೋದು. ಇಲ್ಲಿ ನಾರ್ಮಲಾಗಿ ನಾನು ಮನೇಲಿ ರೈಸ್ ಮಾಡೋ ಅಂಥ ಕುಕ್ ಅಕ್ಕಿನೇ ಎತ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಬಾಸ್ಮತಿ ರೈಸ್ ಆಗಿರ್ಬೋದು, ನೀವು ತೊಗೋಬೋದು. ಬಾಸ್ಮತಿ ರೈಸ್ ಆದರೆ ಒಂದು ಟೆನ್ ಮಿನಿಟ್ಸ್ ಮುಂಚೆನೇ ನೆನೆಸಿಟ್ಕೊಂಡಿರಿ. ಇಲ್ಲ ನಾರ್ಮಲ್ ರೈಸ್ ಆದರೆ ಜಸ್ಟ್ ವಾಶ್ ಮಾಡಿ ಹಾಕಿದರೆ ಸಾಕು. ನೀರು ಆ್ಯಕ್ಚುಲಿ ಮುಂಚೆನೇ ಕುದೀತಾ ಇದೆ. ಸೊ ಹಂಗಾಗಿ ನಾನು ವಾಶ್ ಮಾಡಿ ಹಾಕ್ತಾಯಿದ್ದೀನಿ ರೈಸ್ನ. ಇಲ್ಲಿ ನೋಡ್ತಾ ಇದ್ದೀರಲ್ವ, ರೈಸು ನೀಟಾಗಿ ಮಸಾಲೆ ಜೊತೆ ಮಿಕ್ಸ್ ಆಗಿದೆ. ಇವಾಗ ನಾನು ಎರಡು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಒಂದು ವಿಷಲ್ ಸಾಕು. ಒಂದು ವಿಷಲ್ ಹಾಕಿ ಎರಡನೇ ವಿಷಲ್ ಬರಬೇಕು ಅನ್ನೋಷ್ಟರೊಳಗಡೆ ಆಫ್ ಮಾಡಿಬಿಡ್ತೀನಿ ನಾನು, ಸೊ that pulao ready ಆಗುತ್ತೆ. ಸೊ ನಾನಿಲ್ಲಿ ಟೊಮೊಟೊ ಬಾತ್ಗೆ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರುತ್ತೆ ಮೊಸರು ಬಜ್ಜಿ ಮಾಡೋದು. ನಾನು ಚಿಲ್ಲಿ ಏನೂ ಆ್ಯಡ್ ಮಾಡಲ್ಲ, ಯಾಕಂದರೆ ನನ್ನ ಮಗಂಗೆ ಸ್ಕೂಲಿಗೆ ಕೊಟ್ಟು ಕಳ್ಸೋದ್ರಿಂದ ಅವನಿಗೆ ಇಷ್ಟ ಆಗಲ್ಲ ಜಾಸ್ತಿ ಆನಿಯನ್ನು, ಮೆಣಸಿನ್ಕಾಯಿ ಇಂಥದ್ದೆಲ್ಲ ಹಾಕೋದು ಇಷ್ಟ ಆಗಲ್ಲ. ನಾನು ಸಿಂಪಲ್ಲಾಗಿ ಸ್ವಲ್ಪ ಮಿಂಟ್ ಲೀವ್ಸು, ಕೊತ್ತಂಬರಿ ಮತ್ತು ಸೌತೆಕಾಯಿ, ಆನಿಯನ್ನು, ಒಂದು ಸ್ಮಾಲ್ ಆನಿಯನ್ ಹಾಕಿ ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಅಫ್ಕೋರ್ಸ್ ಏನಾದರೂ ಚಟ್ನಿ ಅಥವಾ ಮೊಸರು ಬಜ್ಜಿ ಇರಲೇಬೇಕು ಟೊಮೆಟೊ ಬಾತ್ಗೆ, ಹಂಗಿದ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಕಡೆ ಮೊಸರು ಬಜ್ಜಿ ರೆಡಿ ಆಯಿತು. ಬನ್ನಿ ನೋಡೋಣ ಟೊಮೆಟೊ ಬಾತ್ ಹೇಗಾಗಿದೆ ಅಂತ. ವಾವ್, ಘಮ ಘಮ ಅಂತ ಇದೆ. ನನ್ನ ಮಗ ಆಲ್ರೆಡಿ ಕೇಳ್ತಾಯಿದ್ದ, ಅಮ್ಮ ತಿಂಡಿ ಆಯಿತಾ, ಅಮ್ಮ ತಿಂಡಿ ಆಯಿತಾ, ಲೇಟ್ ಆಗ್ತಿದೆ ಅಂತ. ಸೊ ನಾನು ಅವನಿಗೆ ಸರ್ವ್ ಮಾಡಿದೆ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಟೊಮೊಟೊ ಬಾತ್ ಜೊತೆ ಮೊಸರು ಬಜ್ಜಿ ಅಥವಾ ಚಟ್ನಿ ಯಾವುದಾದ್ರೂ ಒಂದಿರಲೇಬೇಕು, ಹಂಗಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ. ನೀವು ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಇವತ್ತು ನನ್ನ ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು. ಗಣಪತಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಅಂತ ತುಂಬ ಹಣ್ಣುಗಳೆಲ್ಲ ತಂದಿಟ್ಟಿದ್ದು. ಹಾಗೆ ಇಟ್ಟರೆ ಹಾಳಾಗುತ್ತೆ, ಊರಿಗೆ ಬೇರೆ ಹೋಗ್ತಾಯಿದ್ದೀವಿ. ಸೊ ಹಂಗಾಗಿ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡು ತಿಂದೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವತ್ತು ಬ್ರೇಕ್ಫಾಸ್ಟ್ ಬಂದು ಟೊಮೊಟೊ ಬಾತ್ ಆಗಿತ್ತು. I don't cheat myself. Instead of tomato bath ನಾನು ಫ್ರೂಟ್ಸ್ನ ಕಟ್ ಮಾಡ್ಕೊಂಡು ತಿಂದೆ. ಹಂಗನ್ಬಿಟ್ಟು ತಿನ್ನೋದೇ ಇಲ್ಲ ಅಂತ ಅಲ್ಲ, ಅದು ಹಾಟ್ ಬಾಕ್ಸಲ್ಲಿರುತ್ತೆ, ಕುಕ್ಕರಲ್ಲೇ ಹಾಗೆ ಇರುತ್ತೆ, ಬಿಸಿ ಇರುತ್ತೆ. ಹೋಗಿ ಬಂದುಬಿಟ್ಟು ಒಂದು ಇವಾಗ ಲೆವೆನ್ ಆಗಿದೆ. ಸೊ ಒಂದು ಒನ್ ಒಂದು ಗಂಟೆ ಎರಡು ಗಂಟೆ ಹಾಗೆ ತಿಂತೀನಿ. ಹಂಗೆ ತಿನ್ನಲ್ಲ ಅಂತ ಏನಿಲ್ಲ, ಬಟ್ ನಂದೇನಿರುತ್ತೆ ಪಾರ್ಟ್ ಅದನ್ನು ನಾನು ತಿಂದೇ ತಿಂತೀನಿ, ನಾನು ಸ್ಕಿಪ್ ಮಾಡಲ್ಲ. But as I told, morning time ನಾನು ಅಷ್ಟೇ ರೈಸ್ ಐಟಮ್ಸ್ನ ಸ್ಕಿಪ್ ಮಾಡೋಂಥದ್ದು. ಸೊ ಇವಾಗ ಬನ್ನಿ, ಸ್ವಲ್ಪ ಶಾಪಿಂಗ್ ಇದೆ. ಶಾಪಿಂಗ್ ಅಂತ ಅಂದರೆ ಏನಿಲ್ಲ, ಇವಾಗಷ್ಟೇ ಹಬ್ಬ ಎಲ್ಲ ಮುಗ್ದಿದೆ, ಈಗಷ್ಟೇ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಶಾಪಿಂಗ್ ಅಂತ ಅಂದರೆ ಒಂದು ಸ್ಯಾರಿ ತೊಗೊಳೋದಿದೆ. ನನಗಲ್ಲ, ನನ್ನ ಕಸಿನ್ ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಅಂತ ನನ್ನ ನಮ್ಮ ನಮ್ಮ ನಾವೆಲ್ಲ ಕಸಿನ್ಸ್ ಎಲ್ಲ ಸೇರಿಕೊಂಡು ತಿಂಡಿ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ಟು, ತಿಂಡಿ ಅಂದರೆ ಲೈಕ್ ವಡೆ, ಚಕ್ಲಿ, ಕಜ್ಜಾಯ, ಕರ್ಜಿಕಾಯಿ ಇಂಥದ್ದೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ನಾನ್ ವೆಜ್ ಎಲ್ಲ ಅಡುಗೆ ಮಾಡಿ ಊಟಕ್ಕೆ ಬಡಿಸಿ ಊಟ ತಿನ್ನಿಸಿ ಬರೋ ಅಂಥದ್ದಿರುತ್ತೆ. ಕೈಂಡ್ ಆಫ್ ಸೀಮಂತ, not ಸೀಮಂತ, not exactly ಸೀಮಂತ, ಕೈಂಡ್ ಆಫ್ ಸೀಮಂತ. ಇದೆಲ್ಲ ಮಾಡಿ ನಾನ್ ವೆಜ್ ಊಟ ಎಲ್ಲ ಮಾಡಿಟ್ಟು ಊಟಕ್ಕೆ ಬಡಿಸಿ ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅರ್ಶಿನ ಕುಂಕುಮಕ್ಕೆ ಅಂದ್ಬಿಟ್ಟು ನಾನು ಸೀರೆ ತೊಗೊಳಕ್ಕೆ ಹೋಗ್ತಾಯಿದ್ದೀನಿ. So let's go. And this is the today's outfit. Wait, I'll show. Friends, ಮನೆಗೆ ಬಂದೆ, ಸೀರೆ ಶಾಪಿಂಗ್ ಸಕ್ಸಸ್ಫುಲಿ ಮುಗೀತು. ಲಿಟ್ರಲಿ ಶಾಪಿಂಗ್ ಹೋಗೋದು ಅಂತ ಅಂದರೆ ಇಷ್ಟ, ಇಷ್ಟನೇ, ಇಲ್ಲ ಅಂತ ಅಲ್ಲ. ಸ್ಯಾರಿಗಳು ಅಂದ್ರೇ ಸ್ವಲ್ಪ ನನಗೆ ಓಕೆ ಓಕೆ. ಸ್ಯಾರಿ ತಗೊಳ್ಳೋದು, saree shopping ಮಾಡೋದು ಇದೆಲ್ಲ ನನಗೆ ಅಷ್ಟೇನು ಇಷ್ಟ ಆಗಲ್ಲ. ಬಟ್ ಅನಿವಾರ್ಯ, ಹೋಗಲೇಬೇಕು, ತಗೊಳ್ಳೇಬೇಕು. ಸ್ಯಾರಿ ಹಾಕ್ಕೊಳ್ಳುವಾಗ ಹಾಕೋಬೇಕು, ಉಟ್ಕೊಳ್ಳುವಾಗ ಉಟ್ಕೊಳ್ಳೇಬೇಕು. ಸೊ ಇವತ್ತು ಹೋಗಿದ್ದೆ. ಯೂಶ್ವಲಿ ಸ್ಯಾರಿ ತಗೋಬೇಕು ಅಂತ ಅಂದರೆ ನಾನು ನಮ್ಮ ಅಕ್ಕ ಹೋಗ್ತಿದ್ವಿ. ಅಕ್ಕ ಅಂದರೆ ನನ್ನ cousin sister. Unfortunately she couldn't come. ಒಬ್ಬಳೇ ಹೋಗಿದ್ದೆ. ಸೊ ವೀಡಿಯೋ ಎಲ್ಲ ನಂಗೆ ತಗೊಳಕ್ಕಾಗಲಿಲ್ಲ. ಯಾಕೆ ಪಬ್ಲಿಕಲ್ಲಿ ಈಗ ನಾನು ಸ್ಯಾರಿ ನೋಡ್ತಾ ಇರಬೇಕಿದ್ರೆ ಒಬ್ಬರು ವೀಡಿಯೋ ಮಾಡ್ಕೊಳ್ತಾ ಇದ್ದರೆ ಚೆನ್ನಾಗಿರುತ್ತೆ. ನಾನೇ ವೀಡಿಯೋ ಮಾಡಿಕೊಂಡು ನಾನೇ ಅಲ್ಲಿ ಸ್ಯಾರಿಗಳೆಲ್ಲ ನೋಡಬೇಕು ಅಂತ ಅಂದರೆ ನನಗೂ ಕಷ್ಟ ಆಗ್ತಿತ್ತು. ನನಗೂ ಒಂಥರ ಇರ್ಸು ಮುರ್ಸು, ಅವ್ರ ಜೊತೆ ಪಬ್ಲಿಕಲ್ಲೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ ಅಂದರೆ ನನಗೂ ಏನೋ ಒಂದು ಶೈನೆಸ್ ಆಗುತ್ತೆ. ಸೊ ಹಂಗಾಗಿ saree shopping ಎಲ್ಲ ಮುಗೀತು. And this is the saree which I brought today.
ಇವತ್ತೇ ಹೋಗಬೇಕು ನಾನು ಊರಿಗೆ. ಐದು ಗಂಟೆಗೆ ಬಸ್ಸಿದೆ. ಆದ್ವಿಕ್ನ ಕರ್ಕೊಂಡು ಬಂದು ಸ್ಕೂಲಿಂದ ಬಸ್ಸಿಗೆ ಹೋಗಬೇಕು. ನಾನು, ನಮ್ಮ ಅತ್ತೆ, ಆದ್ವಿಕ್ ಮೂರು ಜನ ಹೋಗ್ತಾಯಿದ್ದೀನಿ. ಸಂತೋಷ್ ಬರ್ತಾ ಇಲ್ಲ. ಸೊ ಹಂಗಾಗಿ ಇವತ್ತೇ ಹೋಗಿ ಶಾಪಿಂಗ್ ಮಾಡಿಕೊಂಡು ಸಂಜೆ ಹೋಗಬೇಕು. ಸೊ ಇವತ್ತಿನ ವ್ಲಾಗ್ ಇವತ್ತೇ ಹಾಕ್ತಾಯಿದ್ದೀನಿ. ಯಾರು ಮಾಡ್ತಾರ್ರೀ ಇಷ್ಟು ಸಿನ್ಸಿಯರಾಗಿ vlog? See, this is the saree which I brought today. ನೋಡಿ, ಪ್ರೈಸ್ನ ಗೆಸ್ ಮಾಡಿ ಹೇಳಿ ಎಷ್ಟಿರ್ಬೋದು ಅಂತ. ನಮ್ಮ ಹೆಣ್ಮಕ್ಳು ಇದ್ರೆ ಅದರಲ್ಲೆಲ್ಲ ತುಂಬ ಫಾಸ್ಟ್ ಇರ್ತಾರೆ. ಶಾಪಿಂಗ್ ಮಾಡೋದ್ರಲ್ಲಿ, ಪ್ರೈಸ್ ಗೆಸ್ ಮಾಡೋದ್ರಲ್ಲಿ ತುಂಬ ಫಾಸ್ಟ್ ಇರ್ತಾರೆ. ನೋಡಿ, ಗೆಸ್ ಮಾಡಿ ಆಯಿತಾ? ಗೆಸ್ ಮಾಡಿ ಹೇಳಿ ನೋಡೋಣ, ನಾನೇ ಜಾಸ್ತಿ ಕೊಟ್ಬಿಟ್ನಾ ಅಥವಾ ಓಕೆನಾ? ಅದರಲ್ಲೆಲ್ಲ ನನಗೆ ಸ್ವಲ್ಪ ಅನುಭವ ಕಡಿಮೆ ಸ್ಯಾರಿ ಶಾಪಿಂಗಲ್ಲೆಲ್ಲ. ಸೊ ನೋಡಿಬಿಟ್ಟು ಪ್ರೈಸ್ ಗೆಸ್ ಮಾಡಿ ಎಷ್ಟು ಕೊಟ್ಟಿದ್ದೀನಿ ಎಕ್ಸಾಕ್ಟಾಗಿ ಅಂತ ನಾನು ನಿಮಗೆ ವಾಪಸ್ ರೀಪ್ಲೈ ಮಾಡ್ತೀನಿ. ಸೊ ಗೈಸ್, ಸಿಗ್ತೀನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಮಾಡ್ಕೊಂಡಿದ್ದೀರಾ ಸಬ್ಸ್ಕ್ರೈಬ್ ಆಲ್ರೆಡಿ, ಅವ್ರಿಗೆ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching. See you next.